Hi friends, welcome back to my channel. ಇವತ್ತಂತೂ ನಾನು ತುಂಬ ಖುಷಿಯಾಗಿದ್ದೀನಿ. ಯಾಕೆ ಅಂದರೆ 50 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಏನಪ್ಪ 50 ಜನಕ್ಕೆ ಸಬ್ಸ್ಕ್ರೈಬರ್ಸ್ಗೆ ಇಷ್ಟೊಂದು ಸೆಲೆಬ್ರೇಟ್ ಮಾಡ್ತಿದ್ದಾಳೆ ಅಂತ ಅನ್ಕೋಬೇಡಿ. ಒಬ್ಬೊಬ್ಬರು ಸಬ್ಸ್ಕ್ರೈಬರ್ ಕೂಡ ಎಷ್ಟು ಇಂಪಾರ್ಟೆಂಟು ಅಂತ ನೀವು ಚಾನಲ್ ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ ಒಂದೊಂದು ಸಬ್ಸ್ಕ್ರೈಬರ್ಸ್ನ ನಾವು ಗೇನ್ ಮಾಡೋದು. ಸೊ ಅಂಥದ್ರಲ್ಲಿ ಇವತ್ತು 50 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ ನಾನಂತೂ. ಸೊ ಇದೇ ಖುಷಿ ಜೊತೆಗೆ ಇನ್ನೊಂದು ಖುಷಿ ವಿಚಾರನ ಹಂಚ್ಕೋಬೇಕು ಅಂತ ಇದ್ದೀನಿ. ಏನು ಅಂತ ಅಂದರೆ, ನನ್ನ ವಿಡಿಯೋಗೆ ಯಾರು ಪೂರ್ತಿ ನೋಡಿ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ, ಅವರ ವಿಡಿಯೋನ ಅಂದರೆ ಅವರ ಚಾನಲ್ನ ನಾನು ನನ್ನ ಚಾನಲ್ನಲ್ಲಿ ಫ್ರೀಯಾಗಿ ಪ್ರಮೋಟ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಸೊ ಫ್ರೀಯಾಗಿ ಪ್ರಮೋಟ್ ಮಾಡೋದು ಅಂದರೆ ಏನು, ಜಸ್ಟ್ ಒಂದು ಫೋಟೋ ಹಾಕಿ ಇವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹಾಕ್ಬಿಡ್ತೀರಾ ಅಂತ ಕೇಳಬೇಡಿ. ಇಲ್ಲ, ನಾನು ಆ ರೀತಿ ಹಾಕ್ತಾ ಇಲ್ಲ. ಸೊ ನಿಮ್ಮ ಚಾನಲ್ ಯಾವ ರೀತಿ ಇದೆ, ಏನು ಕಂಟೆಂಟ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀರಾ, ಸೊ ಅದೆಲ್ಲ ಪೂರ್ತಿ ಮಾಹಿತಿನ ನಾನು ಕೊಟ್ಟು ನಿಮ್ಮ ಚಾನಲ್ನ ಫ್ರೀಯಾಗಿ ಪ್ರಮೋಟ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಸೊ ಇದರಿಂದ ನಿಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗ್ತಾರೆ, ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗ್ತಾರೆ. ಸೊ ಟೈಮ್ ವೇಸ್ಟ್ ಮಾಡಬೇಡಿ, ಈಗಲೇ ಹೋಗಿ ವಿಡಿಯೋಗೆ ಕಮೆಂಟ್ ಮಾಡಿ. ಯಾರಿಗೊತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಚಾನಲ್ ಇದ್ರೂ ಇರ್ಬೋದು. ಸೊ ಹೇಗಿರುತ್ತೆ, ಹೇಗೆ ಪ್ರಮೋಟ್ ಮಾಡ್ತೀನಿ ಅಂತ ಎಷ್ಟೋ ಜನಕ್ಕೆ ಕ್ಯೂರಿಯಾಸಿಟಿ ಇರುತ್ತೆ. ಸೊ ನಾನೀಗ ಹೇಗೆ ಪ್ರಮೋಟ್ ಮಾಡ್ತೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಹೇಗೆ ಹಾಕ್ತೀನಿ ಅಂತ ನಾನೀಗ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಕಮೆಂಟ್ ವಿನ್ನರ್ ಬಂದು ಇವರು my simple cooking style and travel vlog ಅಂತ ಹಾಕಿದ್ದಾರೆ. ಸೊ ಇವರ ಸಬ್ಸ್ಕ್ರೈಬರ್ಸ್ ಬಂದು 342 ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. 85 ವೀಡಿಯೋಸ್ನ ಹಾಕಿದ್ದಾರೆ. ಇವರು ಬಂದು ಕುಕ್ಕಿಂಗ್ ವೀಡಿಯೋಸ್ನ ಈಗ ತುಂಬ ಅಂದರೆ ತುಂಬ ಪೋಸ್ಟ್ ಮಾಡ್ತಾ ಇದ್ದಾರೆ. ವಿಡಿಯೋನೂ ಅಷ್ಟೇ ಕ್ವಾಲಿಟಿ ಇದೆ ಮತ್ತು ಇನ್ಫಾರ್ಮೇಷನ್ ಇದೆ. ಸೊ ಇವರ ಚಾನಲ್ಗೆ ಹೋಗಿ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಬೆಳೀರಿ, ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ವಿಡಿಯೋನ ಮಾಡ್ತಾರೆ ಅಂತ. ಸೊ ಇವರ ನೇಮ್ ಮತ್ತೆ ಇನ್ನೊಂದ್ಸತಿ ಹೇಳ್ತೀನಿ, my simple cooking style and travelling vlog ಅಂತ ಮಾಡ್ತಾರೆ. ಸೊ ಇವರ ಚಾನಲ್ಗೆ ಫುಲ್ ಸಪೋರ್ಟ್ ಮಾಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಕ್ಸಾಂಪಲ್ ಹೇಗಿತ್ತು ಅಂತ. ನಿಮ್ಮ ಚಾನಲ್ ಕೂಡ ಇದೇ ರೀತಿ ಪ್ರಮೋಟ್ ಮಾಡಬೇಕಾ? ಸೊ ಈಗಲೇ ಹೋಗಿ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಕಮೆಂಟ್ ಮಾಡಿ. ವಿಡಿಯೋ ರಿಲೇಟೆಡ್ ಏನು ಬೇಕಾದರೂ ಕಮೆಂಟ್ ಮಾಡ್ಬೋದು. ಸೊ ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ವಿಡಿಯೋನ ನೋಡೋದಕ್ಕೆ ರೆಡಿಯಾಗಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ ಮತ್ತು ಇನ್ಫಾರ್ಮೇಷನ್. ಸೊ ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ThankYouAll. ಹೀಗೆ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.